ಇಲ್ಲಿಂದ ಹೋದ್ಮೇಲೆ ಭಾಳ ದಿನ ಇಲ್ಲಿ ಬರೋಕ್ಕಾಗಲಿಲ್ಲ.
ಮಾತಾಡ್ತಾರೆ.
ಮತ್ತು ಇಲ್ಲಿ ಯಾರು ಜನ ನಮಗೆಲ್ಲ ಓಟ್ ಹಾಕಿ ಗೆಲ್ಲಿಸಿ ಎಂಟು ಸಾರಿ ಕೂಡ ಓಟ್ ಹಾಕಿ ಗೆಲ್ಲಿಸಿದ್ರು. ಎಂಟು ಸಾರಿನೇ ಓಟ್ ಜಾಸ್ತಿನೇ ಬಂತು, ಆದರೆ ಗೆಲುವಾಗಿಲ್ಲ. ಅದು ನಿರಂತರವಾಗಿ ನನ್ನ ಜೊತೆಯಲ್ಲಿ ಮೂವತ್ತು ವರ್ಷದಿಂದ ನಿಂತವ್ರ ಕ್ಷೇಮ ಸಮಾಚಾರ ವಿಚಾರಿಸಬೇಕಾದ್ರೆ ಕನಿಷ್ಠ ವಾರಕ್ಕೂ ಹದಿನೈದು ದಿನಕ್ಕೂ ಒಂದು ಸಾರಿ ಬರಬೇಕು ಅಂತೇಳಿ ಯೋಚನೆ ಮಾಡಿ ಒಂದು ಪೂಜೆ ಮಾಡಬೇಕು ಅಂತೇಳಿ ಅವರೇ ಎಲ್ಲ ಸೇರಿ ಪೂಜೆ ಮಾಡಿ
ಒಂಬತ್ತು ಸಲ ಇ ವಿ ಎಮ್ ಸಮಸ್ಯೆ ಆಗೋಯ್ತು. ಸೌಂಡ್ ಬರ್ತದಲ್ಲ ಅಲ್ಲಿ ವೈರ್ಲೆಸ್ ಸಿಕ್ಕಾನೆ ವೈರ್
ಕಾಂಗ್ರೆಸ್ ಪಕ್ಷ
ನೀವೇ ಕೊಟ್ಬಿಡ್ತೀಯಾ?
ಇಲ್ಲಿ ಸುಭದ್ರವಾಗಿದೆ.
ಡಬ್ಬಿಂಗು ಕೇಳ್ತಾ ವಾಯ್ಸು.
ಮುಂದೆ ಬರುವ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಎಲೆಕ್ಷನ್, ಸಂಘ ಸಂಸ್ಥೆಗಳ ಎಲೆಕ್ಷನ್ಗೆ ಬನ್ನಿ ಗೋಪಾಲಣ್ಣ, ಪ್ರದೇಶ ಇದು ಕಾಂಗ್ರೆಸ್ ಉಪಾಧ್ಯಕ್ಷರು,
ಓ, ಜೆ ಡಿ ಎಸ್ ಪಕ್ಷ, ಜೆ ಡಿ ಎಸ್ ಲೀಡರ್ನಾ?
ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಕಾಂಗ್ರೆಸ್ಸನ್ನು ಮತ್ತೆ ಯಾವ ರೀತಿ ಅಸೆಂಬ್ಲಿಯಲ್ಲಿ ಅಧಿಕಾರಕ್ಕೆ ತಂದರೋ ಅದೇ ರೀತಿ ಮತ್ತೆ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ತು, ಬರುವಂಥ ಪುರಸ ಪುರಸಭೆಗಳು, ಸಂಘ ಸಂಸ್ಥೆಗಳು ಕೂಡ ಕಾಂಗ್ರೆಸ್ ಕಾರ್ಯಕ್ರಮ ಕೊಟ್ಟಿದೆ. ಐದು ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಕೊಟ್ಟು ಯಶಸ್ವಿಯಾಗಿ ಮಾಡಿದ್ದೀವಿ. ಐದು ಕೆ ಜಿ ಅಕ್ಕಿ ಕೊಟ್ವಿ, ಮತ್ತೆ ತಡ ಆಯಿತು, ಕೇಂದ್ರದಲ್ಲಿ ಅಕ್ಕಿ ಕೊಡಲಿಲ್ಲ, ಆಮೇಲೆ ಅವರು ಅಕ್ಕಿ ಕೊಟ್ಟರು. ಈಗ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಸಿ ಎಲ್ ಪಿ ನಾಯಕರಾಗಿ ಘೋಷಣೆ ಮಾಡಿ ಐದು ಕೆ ಜಿ ಅಕ್ಕಿ ಸಾಕಾಗಲ್ಲ ಅಂತ ಕೆಲವರು ಮಹಿಳೆ ನಾವು ಸಭೆಗಳಿಗೆ ಹೋದಾಗ ಕೇಳಿದ್ವಿ. ಆಯಿತು, ಇನ್ನು ಐದು ಕೆ ಜಿ ಕೊಡ್ತೀನಿ ಅಂತ ಹೇಳಿದ್ರು. ನುಡಿದಂತೆ ನಡೀತಿದ್ದೀವಿ. ಎಲ್ಲ ಗ್ಯಾರಂಟಿಗಳು ಕೂಡ ಸುಸೂತ್ರವಾಗಿ ನಡೀತಾ ಇದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ಕಾರ್ಯಕ್ರಮಗಳು ಮತ್ತು ಶಕ್ತಿ ಮತ್ತು ಅನ್ನಭಾಗ್ಯ. ಜನರಿಗೆ ನಾಲ್ಕೂವರೆ ಕೋಟಿ ಜನಕ್ಕೆ, ಈ ರಾಜ್ಯದಲ್ಲಿರುವ ಆರೂವರೆ ಕೋಟಿ ಜನದಲ್ಲಿ ನಾಲ್ಕೂವರೆ ಕೋಟಿ ಜನಕ್ಕೆ ನಾವು ಈ ದವಸ ಧಾನ್ಯಗಳನ್ನು ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ, ಶಕ್ತಿ ಕೊಟ್ಟಿದ್ದೀವಿ.
ಮುಂದಕ್ಕೆ ನೀವು ಮುಂದಕ್ಕೆ ಇಟ್ಬಿಟ್ರೆ ಹಂಗೆ.
ಇವೆಲ್ಲ ಬಹಳ ವಿಶೇಷವಾದ ಗೃಹಜ್ಯೋತಿ ಕೊಟ್ಟಿದ್ದೀವಿ. ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಎರಡು ಸಾವಿರದ ಹದಿಮೂರರಲ್ಲಿ ನಾನು ಕೇಂದ್ರದಲ್ಲಿ ಮಂತ್ರಿ ಇದ್ದೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ, Sonia Gandhi U P chairman.
ಭಾರತ ದೇಶದಲ್ಲಿ ಹಸಿವಿನಿಂದ ಯಾರು ಮಲಗಬಾರ್ದು, ಹಸಿವು ಮುಕ್ತ ಭಾರತವನ್ನು ಮಾಡಬೇಕು ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು
ಮುಂದೆ ಯಾಕೆ ಅಲ್ಲಾಡ್ತಾನ?
ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಂತ ದೇಶದಲ್ಲಿ ತದನಂತರ ಬಿ ಜೆ ಪಿ ಸರ್ಕಾರ ಬಂದರೂ ಕೂಡ ಅವರು ಅದನ್ನು ನಡೆಸ್ತಾರೆ. ಕೂಡ ಹಸಿವಿನಿಂದ ಮಲಗಬಾರ್ದು, ಹಸಿವು ಮುಕ್ತರಾಗಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮಾಡಿದ ಉದ್ದೇಶ,
ಏನು ಕಾಣ್ತಿಲ್ಲ
ಕೆಲಸ ಇಲ್ಲದಿದ್ದರೆ ಕರೆದು ಕೆಲಸವನ್ನು ಕೊಡಬೇಕು. ಪಂಚಾಯತಿಗಳು ಒಂದು ವಾರದಲ್ಲಿ ಕೆಲಸ ಕೊಡ್ತಾರೆ, ಅವ್ರಿಗೆ ಭತ್ಯೆ ಕೊಡಬೇಕಂತ ಕಾನೂನನ್ನು ನಾವೇ ತಂದ್ವಿ. ಇಂಥ ಮಹತ್ತರವಾದ ತೀರ್ಮಾನಗಳನ್ನು ಮಾಡಿದ್ವಿ. ಅದರ ಮುಖಾಂತರ ಜನರ ಸಾಮಾನ್ಯರಿಗೆ ಅನುಕೂಲ ಆಗಬೇಕಂತ ತಿಳ್ಕೊಂಡು ಇವತ್ತು ಈ ರಾಜ್ಯದಲ್ಲಿ ಎಲ್ಲ ಸುಭಿಕ್ಷವಾಗಿದೆ, ಚೆನ್ನಾಗಿ ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರಿಗೆ ಹಣವನ್ನು ಕೊಡ್ತಾ ಇದ್ದಾರೆ.
ಹ್ಞೂ.
ಪ್ರತಿ ತಾಲೂಕು ಕೂಡ ಹತ್ತರಿಂದ ಇಪ್ಪತ್ತು ಕೋಟಿ ಪ್ರತಿ ಅಸೆಂಬ್ಲಿ ಪಕ್ಷಾತೀತ ನಾಲ್ಕು ಕೂಡ ಕೊಟ್ಟು ಆ ಭಾಗಗಳ ರಸ್ತೆ ಅಭಿವೃದ್ಧಿ, ಕರಿ ಕುಡಿಯೋ ನೀರು ಇವೆಲ್ಲ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನೆದ್ದು ಹೇಳೋದೇನೆಂದರೆ, ನಿರಂತರವಾಗಿ ನನಗೆ ಆಶೀರ್ವಾದ ಮಾಡಿದ ಜನರ ರಕ್ಷಣೆ ಮಾಡೋದು ನನ್ನ ಕರ್ತವ್ಯವಾಗಿದೆ. ಕನಿಷ್ಠ ವಾರಕ್ಕಾಗಲಿ ದಿನಕ್ಕೊಂದ್ಸಾರಿ ಬಂದು ಏನಾದ್ರು ಕಷ್ಟ ಸುಖ ವಿಚಾರಿಸಬೇಕು ಅನ್ನೋ ಭಾವನೆ ನಾನು ಮತ್ತೆ ಇವರ ಒತ್ತಾಯದ ಮೇರೆಗೆ ಈ ಕಾರ್ಯಕ್ರಮ ಮಾಡಿದೆ. ನನಗೆ ರಾಜಕೀಯವಾಗಿ ಜೀವನ ಲೈಫ್ ಕೊಟ್ಟಿದ್ದಾರೆ. ಸ್ವತಂತ್ರ ಭಾರತದಲ್ಲಿ ಏಳು ಸಾರಿ ಗೆದ್ದಿರೋ ದಕ್ಷಿಣದಲ್ಲಿ ಒಬ್ಬರಿಬ್ಬರಿಗೆ ಇಂಥ ಒಂದು ಕೀರ್ತಿಯನ್ನು ಕೊಟ್ಟಂಥ ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರಿಗೆ ನನ್ನ ಕೊನೆ ಉಸಿರಿರೋವರೆಗೂ ಕೂಡ ಅವ್ರ ಕಷ್ಟ ಸುಖ ವಿಚಾರಿಸ್ಕೊಳ್ಳೋದು, ಅವ್ರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದು ನನ್ನ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ಮತ್ತೆ ಈಗ ಪ್ರಾರಂಭ ಮಾಡ್ತೇನೆ. ವಾರ ಇಲ್ಲ ಹದಿನೈದು ದಿನಕ್ಕಾದರೂ ಬರ್ತೇನೆ. ಯಾರು ನನ್ನನ್ನು ಬೆಳೆಸಿ ಉಳಿಸಿದ್ದಾರೆ ಅವ್ರ ಕಷ್ಟ ಸುಖ ವಿಚಾರಿಸೋದು ನನ್ನ ಕೊನೆ ಉಸಿರಿರೋ ತನಕ ನನ್ನ ಕರ್ತವ್ಯವೆಂದು ಭಾವಿಸಿ ಅದನ್ನು ಮಾಡ್ತೇನೆ. ಪಕ್ಷ ದೊಡ್ಡದು, ಪಕ್ಷ ಸಂಘಟನೆ ಮಾಡಬೇಕು, ರಾಜಕೀಯವಾಗಿ ಏರ್ಪೇರುಗಳು ಬರುತ್ತೆ.
ಕೇಳಿಸ್ಕೊಂಡಪ್ಪ. ఇంట్లో.
ಆದರೆ ಚುನಾಯಿತ ಪ್ರತಿನಿಧಿಗಳು ನಾವು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋದು ನಮ್ಮ ಕರ್ತವ್ಯವಾಗಿರ್ತದೆ.
ఉండారు ఉండారు.
ಮುಂದೆ ಪಾರ್ಟಿ ಬಲಬೇಕಾದ್ರೆ ಬರುವಂಥ ಚುನಾವಣೆಗಳೇನಿದೆ, ಲೋಕಲ್ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್, ಪುರಸಭೆಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ, ಅವೆಲ್ಲಕ್ಕೂ ಕೂಡ ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಕೂಡ ಐವತ್ತ ಆರು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗಳನ್ನು ಕೊಟ್ಟಿರೋ ಈ ರಾಜ್ಯ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟು ಜನನ ನಮ್ಮ ಜೊತೆಯಲ್ಲಿ ಇಟ್ಕೊಳ್ಳುವಂಥ ಕರ್ತವ್ಯ ನಮ್ಮ ಮೇಲೆ ಇದೆ.
ಒಂದು ಬೈಕ್ ಸಿಕ್ಕಿದೆ
ಆದ್ದರಿಂದ ಕೆಲಸ ಆರಂಭ ಮಾಡಿದ್ದೇನೆ.
ಹ್ಞೂ
ಇನ್ನು ಮೇಲೆ ಎಲ್ಲರ ಕಷ್ಟ ವಿಚಾರಿಸೋದು ನನ್ನ ಕರ್ತವ್ಯ ಇದೆ.
ಏನು ಹೇಳೋದು ನೆಕ್ಸ್ಟ್ ಸ್ಟೇಷನ್ ಹೋಗಿ
ಚುನಾವಣೆಗಾಗಿ ನಾನು ಅಲ್ಲಿ ಹೋದಾಗ ಇಲ್ಲಿ ಬರೋಕ್ಕೆ ಕಾಲಕ್ಕಾಗಲಿಲ್ಲ.
ಸರಿನಾ ಮತ್ತೆ ಹೋಗುತ್ತಾ ಬೈಕು? ಕದನ ವಿರಾಮ.
ವಾರಕ್ಕೂ ಹದಿನೈದಕ್ಕೂ ಬರುವಂಥದ್ದು ಮತ್ತು ಕಷ್ಟ ಸುಖಗಳನ್ನು ವಿಚಾರಿಸೋದು, ಅದಕ್ಕೆ ಮೀಟಿಂಗ್ ಮಾಡಿ ಈ ಜನ ಕಷ್ಟ ಸುಖ ವಿಚಾರಿಸೋದು ನನ್ನ ಕರ್ತವ್ಯ.
ಫಸ್ಟಿಂದ ಪಾಲಿಟಿಕ್ಸ್ ಕೈ ಬಿಡ, ಪಾಕಿಸ್ತಾನ ಕೈ ಬಿಡ. ಓಕೆ.
ಇದನ್ನು ಮಾಡೋಣ ಅಂತ ಉದ್ದೇಶಕ್ಕೆ.